ಯೇಸು ಆಜ್ಞಾಪಿಸಿರುವಂಥ ಮಾತುಗಳನ್ನು ಕೇಳಿ ಮತ್ತು ಅದನ್ನು ಮಾಡುವಾಗ ನಮಗೆ ಒಂದು ಭದ್ರವಾದ ಅಸ್ತಿವಾರವಾಗಿದೆ. ಆ ಅಸ್ತಿವಾರದ ಮೇಲೆ ಮನೆ ಕಟ್ಟುವುದಾದರೆ ಎಷ್ಟೇ ಬಿರುಗಾಳಿಗಳು ಬರುವಾಗಲೂ ಅದು ದೃಢವಾಗಿ ನಿಲ್ಲುವಂಥದ್ದಾಗಿದೆ. ಆದರೆ ಆತನ ಮಾತನ್ನು ಕೇಳಿ ಮಾಡದೇ ಇರುವಾಗ ಅದು ಅಂತ್ಯಸ್ಥಿತಿಯು ಯಾವ ರೀತಿಗೆ ಕರೆದುಕೊಂಡು ಹೋಗ್ತದೆ ಎಂಬುದಾಗಿ, ಯಾವ ಸಾಮ್ಯದಲ್ಲಿದೆ ಎಂಬುದಾಗಿ ಸತ್ಯದ ಪ್ರಕಾರದಲ್ಲಿ ನೋಡೋಣ. ಮತ್ತಾಯ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳನೇ ವಚನ. ಆದ್ದರಿಂದ ಯಾವನಾದರೂ ನಾನು ಹೇಳುವ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ಮಾಡುವವನು ಬಂಡೆಯ ಮೇಲೆ ತನ್ನ ಮನೆಯನ್ನು ಕಟ್ಟಿದ ಬುದ್ಧಿವಂತನಿಗೆ ಹೋಲಿಸುವನು. ಮಳೆಯು ಸುರಿದು ಪ್ರವಾಹಗಳು ಬಂದು ಗಾಳಿಯು ಬೀಸಿ ಆ ಮನೆಗೆ ಬಡಿದವು, ಆದರೂ ಅದು ಬೀಳಲಿಲ್ಲ, ಏಕೆಂದರೆ ಅದರ ಅಸ್ತಿವಾರವು ಬಂಡೆಯ ಮೇಲೆ ಹಾಕಲ್ಪಟ್ಟಿತು. ಈ ನನ್ನ ಮಾತುಗಳನ್ನು ಕೇಳುವ ಪ್ರತಿಯೊಬ್ಬನು ಅವುಗಳಂತೆ ನಡೆಯದೆ ಹೋದರೆ ಅವನು ಮರಳಿನ ಮೇಲೆ ತನ್ನ ಮನೆಯನ್ನು ಕಟ್ಟಿದ ಬುದ್ಧಿಹೀನನಿಗೆ ಹೋಲಿಕೆಯಾಗಿರುವುದು. ಹೇಗೆಂದರೆ ಮಳೆಯು ಸುರಿದು ಪ್ರವಾಹಗಳು ಬಂದು ಗಾಳಿಯು ಬೀಸಿ ಆ ಮನೆಗೆ ಬಡಿದವು, ಆಗ ಅದು ಬಿದ್ದು ಹೋಯಿತು ಮತ್ತು ಅದರ ಬೀಳುವಿಕೆಯು ದೊಡ್ಡದಾಗಿತ್ತು. ಆಮೇನ್. ಇಪ್ಪತ್ನಾಲ್ಕನೇ ವಚನ ನಮಗೆ ತುಂಬ ಅರ್ಥವಾಗಿದೆ. ಯಾವನಾದರೂ ನಾನು ಹೇಳುವ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ಮಾಡುವವನನ್ನು ಬಂಡೆಯ ಮೇಲೆ ತನ್ನ ಮನೆಯನ್ನು ಕಟ್ಟಿದ ಬುದ್ಧಿವಂತನಿಗೆ ಹೋಲಿಸುವೆನು. ಸ್ತೋತ್ರ. ಇಲ್ಲಿಯೂ ಒಂದು ವಾಕ್ಯ, ಯಾವನಾದರೂ ನನ್ನ ಮಾತನ್ನು ಕೇಳಿ ಅವುಗಳಂತೆ ಮಾಡುವವನು ಅಂತ ಹೇಳ್ತಿದ್ರೆ, ಬರೀ ಕೇಳುವಂತರಾಗಿರಬಾರ್ದು. ಯೇಸಪ್ಪನ ಮಕ್ಕಳಾಗಿ ನಾವೆಲ್ಲರೂ ಅದನ್ನು ನಮ್ಮ ಜೀವಿತದಲ್ಲಿ ಕಾರ್ಯರೂಪವಾಗಿ ತೋರಿಸ್ಕೊಡ್ಬೇಕು. ಏಕೆಂದರೆ ಆತನು ಯೇಸಪ್ಪ ತನ್ನ ಶಿಷ್ಯರ ಜೊತೆ ಇರುವಾಗ ಆತನಿಗೆ ಎಲ್ಲವನ್ನು ಕಲಿಸ್ಕೊಡ್ತಿದ್ರು. ಬರೀ ಉಪದೇಶ ಒಂದೇ ಮಾಡ್ತಿರ್ಲಿಲ್ಲ, ಸುವಾರ್ತೆ ಒಂದೇ ಸಾರಲ್ಪಡ್ತಿರ್ಲಿಲ್ಲ. ಆತನ ಜೊತೆ ಅದ್ಭುತ ಕಾರ್ಯಗಳನ್ನು, ಅತಿಶಯಗಳನ್ನು ದೇವರು ಮಾಡಿ ತೋರಿಸುವಂತರಾದರು. ಒಂದು ತಂದೆಯಾದ ದೇವರ ಮಾತನ್ನು ಕೇಳಿ ಅದನ್ನು ಅನುಸರಿಸಿ ಅದನ್ನು ಮಾಡಿ ತೋರಿಸುತ್ತಿದ್ರು. ಅದೇ ರೀತಿಯಾಗಿ ನಾವು ಆತನ ಮಕ್ಕಳಾಗಿರುವ ನಾವು ಬರೀ ಬೈಬಲ್ ಮಾತ್ರ ಓದಿಕೊಂಡು ಬರೀ ಕೇಳುವುದು ಮಾತ್ರವಲ್ಲದೆ ಅದು ನಮ್ಮ ಜೀವಿತಗಳಲ್ಲಿ ಅಳವ ಅಳವಡಿಸ್ಕೋಬೇಕು ಮತ್ತು ಅದನ್ನು ಮಾಡುವಂತರಾಗಿರಬೇಕು. ಯಾವಾಗ ಆತನ ಮಾತನ್ನು ಕೇಳಿ ಅವುಗಳಂತೆ ಮಾಡುವಾಗ ಒಂದು ಬುದ್ಧಿವಂತನಿಗೆ ಯಾವ ರೀತಿ ಒಂದು ಬುದ್ಧಿವಂತನ ಮನೆ ಕಟ್ಟುವ ಸ್ಟಾರ್ಟ್ ಮಾಡುವಾಗ ನಾವೆಲ್ಲ ಏನು ಮಾಡ್ತೀವಿ, ಒಂದು ಪ್ರತಿಯೊಂದು ವಸ್ತುವಿಂದ ಹಿಡಿದು ಅಸ್ತಿವಾರದಿಂದ ಹಿಡಿದು ಅದು ಫಿನಿಶ್ ಆಗೋವರೆಗೂ ಏನೆಲ್ಲ ಅವಶ್ಯಕತೆ ಇದೆ, ಏನೆಲ್ಲ ಹಣ ಬೇಕಾಗಿದೆ, ಅದೆಷ್ಟು ಖರ್ಚಾಗುತ್ತೆ ಎಲ್ಲವನ್ನು ಮೊದಲೇ ಎಲ್ಲವನ್ನು ಹಾಕ್ ಪ್ಲಾನ್ ಹಾಕ್ಕೊಂಡು ಕಟ್ಟುವಂತಾಗಿರ್ತೇವೆ. ಬರೀ ಮಾತಿನಲ್ಲಿ ನಾವು ಮನೆ ಕಟ್ತೀವಿ ಕಟ್ತೀವಿ ಅಂತ ಹೇಳೋದಿಲ್ಲ, ಅದನ್ನು ಕ್ರಿಯೆಗಳೇ ತೋರಿಸ್ತೀವಿ, ನಾವು ಕಟ್ತೀವಿ.
ಪ್ರಾರಂಭ ಮಾಡುವಂಥರಾಗಿರ್ತೇವೆ. ಅದೇ ರೀತಿಯಾಗಿ ಒಂದು ಮಳೆ ಸುರಿಯುತ್ತೆ, ಪ್ರವಾಹಗಳು ಬಂದು ಗಾಳಿ ಬೀಸುತ್ತೆ. ಯಾವಾಗ ಆ ಬಂಡೆ ಮೇಲೆ ಬುದ್ಧಿವಂತನು ಕಟ್ಟಿದ ಮನೆಗೆ ಬಡಿಯುವಾಗ ಅಸ್ತಿವಾರ ಅದು ದೇವರ ವಾಕ್ಯದ ಮೇಲಿತ್ತು, ದೃಢವಾಗಿ ನಿಂತಿತ್ತು. ಅದೇ ರೀತಿ ನಾವು ಈ ಏನು ಅರ್ಥ ಆಗುತ್ತೆ ಆತ್ಮಿಕವಾಗಿ ಅಂತ ಹೇಳೋದಾದರೆ, ನಾವು ದೇವರ ವಾಕ್ಯವನ್ನು ಪ್ರತಿದಿನವೂ ಕೈಗೊಂಡು ಕೇಳಿ ಅದನ್ನು ನಮ್ಮ ಜೀವಿತಗಳಲ್ಲಿ ಉಪಯೋಗಿಸ್ಕೊಂಡು ಅದನ್ನು ಮಾಡುವಂಥರಾಗಿರಬೇಕು. ಅನೇಕ ಕಷ್ಟಗಳು ಬರುವಾಗಲೂ ನಾವು ಯಾವುದೇ ಒಂದು ಕುಗ್ಗಿ ಹೋಗಬಾರದು. ಎಲ್ಲ ವಿಷಯಗಳಲ್ಲೂ ಆತನ ನಮಗೆ ಧೈರ್ಯಪಡಿಸುವಂಥದ್ದಾಗಿದೆ, ಆತನ ವಾಕ್ಯಗಳೇ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಮತ್ತು ಎರಡನೇದಾಗಿ, ನನ್ನ ಮಾತುಗಳನ್ನು ಕೇಳುವ ಪ್ರತಿಯೊಬ್ಬನು ಅವುಗಳಂತೆ ನಡೆಯದೆ, ಆತನ ಮಾತನ್ನು ಪ್ರತಿ ಕೇಳ್ಕೊತೀವಿ, ಅದು ನಡೆಯದೇ ಇರೋದಾದರೆ ಯಾವ ರೀತಿಯಾಗಿ ಬುದ್ಧಿಹೀನನು ಮರಳಿನ ಮೇಲೆ ಮನೆ ಕಟ್ಟಿದ್ದಾನೆ. ಅದು ಮನೆಯ ಮರಳಿನ ಮೇಲೆ ಮನೆ ಕಟ್ಟಿರುವಾಗ ಮಳೆಯು ಬರುತ್ತೆ, ಪ್ರವಾಹಗಳು ಬರುತ್ತೆ, ಗಾಳಿ ಬೀಸುತ್ತೆ, ಅದೆಲ್ಲ ಬರುವಾಗ ಅದು ಬಿದ್ದೋಗುತ್ತೆ. ಅದು ಬೀಳುವಿಕೆ ತುಂಬ ದೊಡ್ಡದಾಗು. ಸ್ಟಾರ್ಟಿಂಗ್ ಎಷ್ಟು ಕಷ್ಟಪಡುವ ಕಟ್ಟಿ ಕಟ್ಟಿರ್ತಾರೆ, ಆದರೂ ಎಲ್ಲ ಒಂದೇ ಸರಿ ಗಾಳಿ ಮಳೆ ಪ್ರವಾಹಗಳು ಬಡಿಯುವಾಗ ಅದು ಬಿದ್ದೋಗುತ್ತೆ. ಅದು ಬೀಳುವಿಕೆ ದೊಡ್ಡದಾಗಿ ಕಾಣಿಸುತ್ತೆ. ಅಂದರೆ ಇಲ್ಲಿ ಎರಡು ಕಡೆ ಬುದ್ಧಿವಂತನು ಬಂಡೆ ಮೇಲೆ ತನ್ನ ಮನೆಯನ್ನು ಕಟ್ಕೊಡ್ತಾನೆ, ಆದರೆ ಇನ್ನೊಬ್ಬ ಬುದ್ಧಿಹೀನನು ಮರಳಿನ ಮೇಲೆ ಹೇಗೆ ಮನೆಯನ್ನು ಅಸ್ತಿವಾರವನ್ನು ಹಾಕಿರ್ತಾನೆ. ಇವೆರಡು ಆತ್ಮಿಕ ವಿಷಯಗಳಲ್ಲಿ ನೋಡೋದಾದರೆ ನಾವು ಯಾವುದೇ ಒಂದು ಸ್ವಲ್ಪ ಕಷ್ಟ, ಸ್ವಲ್ಪ ಕಣ್ಣೀರು, ಅನಾರೋಗ್ಯ ನಮ್ಮ ದೇಹದಲ್ಲಿ ಬರುವುದಾದರೂ ನಾವು ಕುಗ್ಗಿ ಹೋಗಬಾರ್ದು. ಆತನ ಮಾತುಗಳು ನಮಗೆ ನೆನಪಾಗುತ್ತೆ. ಆ ಮಾತುಗಳು ನಮ್ಮ ಕ್ರಿಯೆ ಮಾಡುವಂತೆ ನಮ್ಮ ಬಲಪಡಿಸುವಂಥದ್ದಾಗಿದೆ. ಇಲ್ಲ, ನನ್ನ ಕಣ್ಣೀರಿದೆ, ಕಷ್ಟ ಇದೆ, ಮೊದಲಿಂದಲೂ ಇವಾಗಲೂ ಅದೇ ಇದೆ, ಇಲ್ಲ ನಾನು ಹಿಂದೆ ಹೋಗ್ತೀನಿ ಅನ್ನೋದಾದರೆ ಬರೀ ಮಾತನ್ನ ಕೇಳಿಸ್ಕೊತೀವಿ, ಅದು ನಮ್ಮ ಜೀವಿತ ಅಳವಡಿಸಿಕೊಳ್ಳೋದಿಲ್ಲ. ಜ್ಞಾನೋಕ್ತಿ ಹತ್ತು ಇಪ್ಪತ್ತು ಜ್ಞಾನೋಕ್ತಿ ಹತ್ತನೇ ಇಪ್ಪತ್ತೈದು ವಾಕ್ಯ ಹೇಳುತ್ತೆ, ಹೇಗೆ ಬಿರುಗಾಳಿ ಬೀಸುವುದು ಹಾಗೆಯೇ ದುಷ್ಟರು ಇಲ್ಲವಾಗುವರು, ಆದರೆ ನೀತಿವಂತನು ಶಾಶ್ವತವಾದ ಅಸ್ತಿವಾರವಾಗಿದ್ದಾನೆ. ಆಮೇನ್. ನಾವು ಇವಾಗೆಲ್ಲ ಏಸಪ್ಪನ ಮಕ್ಕಳಾಗಿ ನೀತಿವಂತರಾಗಿದ್ದೇವೆ. ಯಾವಾಗೆಲ್ಲ ಏಸಪ್ಪನ ಸ್ವಂತ ರಕ್ಷಕನಾಗಿ ನಾವು ಸ್ವೀಕರಿಸಿಕೊಳ್ಳುವಾಗ ಆತ ನಮ್ಮ ಸಂಗಡ ಪರಿಶುದ್ಧಾತ್ಮನ ಸಹಾಯವಾಗಿ ಕೊಟ್ಟಿದ್ದಾರೆ. ಯಾವುದೊಂದು ಬಿರುಗಾಳಿ ಬೀಸುದಾದರೂ ದುಷ್ಟರಿರೋದಿಲ್ಲ ಅಂತೆ. ಆದರೆ ನಾವೆಲ್ಲ ಇವಾಗ ಏಸಪ್ಪನ ಮಕ್ಕಳು ನೀತಿವಂತರಾಗಿರುವಾಗ ಶಾಶ್ವತವಾದ ಅಸ್ತಿವಾರ ಅದು ಏಸಪ್ಪ ಒಬ್ಬರೇ ಆಗಿರ್ತಾರೆ. ಆತ ಮಾತುಗಳೇ ನಮಗೆಲ್ಲವೂ ಆಗಿರುತ್ತೆ. ಇಲ್ಲಿ ಎರಡು ಕಡೆ ಬುದ್ಧಿವಂತನು ಬುದ್ಧಿಹೀನನು ಇಬ್ಬರು ಒಂದೇ ಒಂದು ಡೆ ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದೆಲ್ಲ ಕಟ್ಟಾದಮೇಲೆ ಅಂದು ಎರಡು ಥರ ಅಪಾಯಗಳು. ಒಂದು ಪರಲೋಕದಿಂದ ಮಳೆ ಬರ್ತಿದೆ, ಈ ಲೋಕದ ಭೂಲೋಕದಿಂದ ಪ್ರವಾಹ ಬರ್ತಿದೆ. ತುಂಬ ಆ ಕಡೆ ಈ ಕಡೆ ಎಲ್ಲ ಗಾಳಿ, ಬಿರುಗಾಳಿ ಬೀಸುವಂಥ ರೀತಿ ಗಾಳಿ ಬೀಸ್ತಿದೆ. ಆ ಆ ರಭಸಕ್ಕೆ, ಆ ಏಟಿಗೆ ಬಂಡೆ ಮೇಲೆ ಕಟ್ಟಿದಂಥ ಮನೆ ತುಂಬ ಗಟ್ಟಿಯಾಗಿರುವಂಥದ್ದು, ಅದು ಬುದ್ಧಿವಂತನ ಮನೆಯಾಗಿದೆ. ಆದರೆ ಎಲ್ಲೋ ಬರುವಾಗಲೂ ಆ ದೊಡ್ಡ ಬೀಳುವಿಕೆಯಾಗಿ ಬಿತ್ತಲ್ಲ ಮರಳಿನ ಮನೆ, ಬುದ್ಧಿಹೀನನಾಗಿದೆ. ರೀತಿ ಇತ್ತು ಅಲ್ಲಿರುವಂಥ ಜನರು ಯಾವ ರೀತಿಯಾಗಿ ಆಶ್ಚರ್ಯಪಡ್ತಿದ್ರು ಆ ಥರ ಜ್ಞಾನವನ್ನು ನೋಡಿ. ಅದು ವಾಕ್ಯದ ಮೂಲಕವಾಗಿ ನಾವು ತಿಳ್ಕೊಳ್ಳೋಣ. ಮತ್ತಾಯ ಹದಿಮೂರನೇ ಅಧ್ಯಾಯ ಐವತ್ನಾಲ್ಕನೇ ವಚನ. ಆತನು ತನ್ನ ಸ್ವಂತ ಊರಿಗೆ ಬಂದು ಅವರ ಸಭಾಮಂದಿರದಲ್ಲಿ ಅವರಿಗೆ ಬೋಧಿಸಿದ್ದರಿಂದ ಅವರು ವಿಸ್ಮಯಗೊಂಡು, ಈ ಜ್ಞಾನವು ಈ ಮಹತ್ಕಾರ್ಯಗಳು ಈತನ ಎಲ್ಲಿಂದ ಬಂದಿದ್ದವು? ಆಮೇನ್. ಇಲ್ಲಿ ಸಭಾಮಂದಿರದಲ್ಲಿ ತನ್ನ ಸ್ವಂತ ಊರಿಗೆ ಹೋಗಿರುವಾಗ ಯೇಸು ಸ್ವಾಮಿ ಬೋಧಿಸ್ತಿದ್ದಾರೆ. ಬೋಧಿಸ್ತಿರುವಾಗ ಈ ಜ್ಞಾನವು ಈ ಮಹತ್ಕಾರ್ಯಗಳು ಈತನ ಎಲ್ಲಿಂದ ಬಂದಿದ್ದವು ಅವರಿಗೆ ಆಶ್ಚರ್ಯವಾಗಿದೆ. ನೋಡಿ, ಆ ಥರ ಜ್ಞಾನ ಇತ್ತಂತೆ ಯೇಸಪ್ಪ ಈ ಲೋಕದಲ್ಲಿ ನಡೆಸುವ ಜೀವಿತಗಳಲ್ಲಿ. ಅದೇ ರೀತಿ ನಾವು ಪರಿಪೂರ್ಣವಾಗಿ ಜ್ಞಾನ ಬೇಕಾ, ನಮ್ಮಲ್ಲಿಗೆ ಮಹತ್ಕಾರ್ಯಗಳು ನಮ್ಮ ಜೀವಿತ ನಡಿಬೇಕಾ, ಆತನ ವಾಕ್ಯಗಳೇ ನಾವು ಆತನ ಬೋಧನೆಗೆ ನಾವು ಕೈಗೂ ನಡಿಬೇಕೆಂಬುದಾಗಿ ವಾಕ್ಯ ಹೇಳುತ್ತೆ. ಇಂದ ಅನೇಕ ವಾಕ್ಯಗಳು ನೋಡ್ಕೊಳ್ಳೋಣ. ಮಾರ್ಕ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ಅವರು ಆತನ ಬೋಧನೆಗೆ ಆಶ್ಚರ್ಯಪಟ್ಟರು, ಏಕೆಂದರೆ ಆತನು ಶಾಸ್ತ್ರಿಗಳಂತೆ ಅಲ್ಲ, ಅಧಿಕಾರವಿದ್ದವನಂತೆ ಅವರಿಗೆ ಬೋಧಿಸಿದನು. ಆಮೇನ್. ಆತನು ಯಾವ ರೀತಿ ಬೋಧನೆ ಇದೆ ಅಂದರೆ ತುಂಬ ಆಶ್ಚರ್ಯವಾಗಿದೆ ಅಂತೆ. ಅವನು ಶಾಸ್ತ್ರಿಗಳಂತಲ್ಲಿ ಪರಿಸಾಯರು, ಶಾಸ್ತ್ರಿಗಳು, ಸದ್ದುಕಾಯರು ತಿಳಿದಿರುವಂತರಾಗಿತ್ತು ಶಾಸ್ತ್ರವನ್ನೆಲ್ಲ. ಆದರೂ ಆ ರೀತಿಯಾಗಲ್ಲ, ಒಂದು ಅಧಿಕಾರದಿಂದ ತುಂಬಿದವನಾಗಿ ಅವನು ಹೇಳ್ಕೊಡ್ತಿದ್ನಂತೆ, ಬೋಧಿಸುವಂತನಾಗಿದ್ದಂತೆ ವಾಕ್ಯ ಹೇಳುತ್ತದೆ. ಮತ್ತು ಮುಂದಿನ ವಾಕ್ಯ ಮಾರ್ಕ ಆರನೇ ಅಧ್ಯಾಯ ಎರಡನೇ ವಚನ. ಸಬ್ಬತ್ ದಿನ ಬಂದಾಗ ಆತನು ಸಭಾಮಂದಿರದಲ್ಲಿ ಬೋಧಿಸುವುದಕ್ಕೆ ಪ್ರಾರಂಭಿಸಿದನು. ಇದನ್ನು ಅನೇಕರು ಕೇಳುತ್ತಾ ಆಶ್ಚರ್ಯಪಟ್ಟು, ಇವುಗಳು ಈತನಿಂದ ಎಲ್ಲಿಂದ ಬಂದಿದ್ದವು ಮತ್ತು ಈತನ ಕೈಗಳಿಂದ ಇಂಥ ಮಹತ್ ಕಾರ್ಯಗಳು ಸಹ ಆಗುವಂತೆ ಈತನಿಗೆ ಕೊಡಲ್ಪಟ್ಟ ಜ್ಞಾನವು ಎಂಥದ್ದು. ಅಲ್ಲಿರುವಂಥವರೆಲ್ಲ ಸಬ್ಬತ್ ದಿನಗಳಲ್ಲಿ ಬಂದು ದೇವರು ಸಭಾಮಂದಿರ ಬೋಧಿಸ ಪ್ರಾರಂಭಿಸುವಾಗ ಅನೇಕರು ಕೇಳ್ತಿದ್ದಾರೆ, ಆಶ್ಚರ್ಯಪಡ್ತಿದ್ದಾರೆ, ಈತನಿಗೆ ಎಲ್ಲಿಂದ ಬಂದಿದ್ದಾವೋ, ಈತನ ಕೈಗಳಿಂದ ಇಂಥ ಮಹತ್ ಕಾರ್ಯಗಳು ಆಗುವಂತೆ ಇವನಿಗೆ ಕೊಡಲ್ಪಟ್ಟ ಜ್ಞಾನ ಎಂಥದ್ದು, ಆಶ್ಚರ್ಯ ಪಡುವಂಥ. ಅದೇ ರೀತಿಯಾಗಿ ಇವಾಗ ನಾವೇನೋ ಜ್ಞಾನ ಬೇಕಾ, ಮಹತ್ ಕಾರ್ಯಗಳಲ್ಲಿ ಇರಬೇಕಾ, ನಾವು ಪರಿಪೂರ್ಣವಾದ ಆತನ ಮಾತನ್ನು ಮಾತಿನಲ್ಲಿ ನಾವು ಕೈಗೂ ನಡೆಯುವಂತರಾಗಿರಬೇಕು. ಮತ್ತು ಮುಂದಿನ ವಾಕ್ಯ ಲೂಕ ನಾಲ್ಕನೇ ಅಧ್ಯಾಯ ಮೂವತ್ತೆರಡನೇ ವಚನ. ಅವರು ಆತನ ಬೋಧನೆಗೆ ಆಶ್ಚರ್ಯಪಟ್ಟರು, ಏಕೆಂದರೆ ಆತನ ವಾಕ್ಯ ಅಧಿಕಾರದಿಂದ ಕೂಡಿದಾಗಿತ್ತು. ಆತನ ಬೋಧನೆ ಆಶ್ಚರ್ಯಪಡುವಾಗ ಆ ವಾಕ್ಯಕ್ಕೆ ಏನಾಯ್ತಂತೆ, ಅಧಿಕಾರದಿಂದ ಕೂಡಿದ ಕೂಡಿದಾಗಿತ್ತಂತೆ, ಒಂದು ಅಧಿಕಾರವಿತ್ತು.
ಮತ್ತು ಮುಂದಿನ ವಾಕ್ಯ ಲೂಕ ಆರನೇ ಅಧ್ಯಾಯ ನಲವತ್ತೇಳರಿಂದ ನಲವತ್ತೊಂಬತ್ತನೇ ವಚನದವರೆಗೆ. ಯಾವನು ನನ್ನ ಬಳಿಗೆ ಬಂದು ನಾನು ಹೇಳುವವುಗಳನ್ನು ಕೇಳಿ ಅವುಗಳನ್ನು ಮಾಡುತ್ತಾನೋ ಅವನು ಯಾರಿಗೆ ಸಮನಾಗಿದ್ದಾನೆಂದು ನಾನು ನಿಮಗೆ ತೋರಿಸುತ್ತೇನೆ. ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆಯನ್ನು ಕಟ್ಟಿದ ಮನುಷ್ಯನಿಗೆ ಸಮಾನನಾಗಿದ್ದಾನೆ. ಪ್ರಳಯವು ಎದ್ದು ಪ್ರವಾಹವು ಆ ಮನೆಗೆ ರಭಸವಾಗಿ ಬಡಿದರೂ ಅದನ್ನು ಕದಲಿಸಲಿಕ್ಕಾಗದೆ ಹೋಯಿತು, ಏಕೆಂದರೆ ಅದು ಬಂಡೆಯ ಮೇಲೆ ಕಟ್ಟಲ್ಪಟ್ಟಿತು. ಆದರೆ ನನ್ನ ಮಾತುಗಳನ್ನು ಕೇಳಿ ಅದರಂತೆ ಮಾಡದೇ ಇರುವವನು ಅಸ್ತಿವಾರವಿಲ್ಲದೆ ಮಣ್ಣಿನ ಮೇಲೆ ಮನೆಯನ್ನು ಕಟ್ಟಿದ ಮನುಷ್ಯನಿಗೆ ಹೋಲಿಕೆಯಾಗಿದ್ದಾನೆ. ಪ್ರವಾಹವು ಅದಕ್ಕೆ ರಭಸವಾಗಿ ಬಡಿದದರಿಂದ ಕೂಡಲೇ ಅದು ಬಿತ್ತು, ಇದರಿಂದ ಆ ಮನೆಯ ನಾಶನವು ದೊಡ್ಡದಾಗಿತ್ತು. ಇಲ್ಲೂ ಈ ಸಾಮ್ಯದಲ್ಲೂ ಸರಿಯೇ, ಲೂಕದಲ್ಲೂ ಸಹ ಲೂಕ ಆರನೇ ಅಧ್ಯಾಯ ನಲವತ್ತೇಳು ನಲವತ್ತೊಂಬತ್ತು ವಚನದವರೆಗೂ ಇಲ್ಲಿ ದೇವಸಪ್ಪ ಹೇಳ್ತಿದ್ದಾರೆ, ನನ್ನ ಬಳಿಗೆ ಬಂದು ನಾನು ಹೇಳುವುಗಳನ್ನು ಕೇಳಿ ಅವುಗಳನ್ನು ಮಾಡುತ್ತಾನೋ ಅವನು ಯಾರಿಗೆ ಸಮಾನೆಂದು ನಾನು ನಿಮ್ಗೆ ತೋರಿಸ್ತೇನೆ ಎಂಬುದಾಗಿ ಹೇಳ್ತಿದ್ದಾರೆ. ಇಲ್ಲಿ ಮೂರು ವಿಷಯಗಳನ್ನು ನೋಡ್ಬೋದು ನಾವು. ಅಂದರೆ ಮೊದಲನೇದಾಗಿ ಒಂದು, ಯಾರೆಲ್ಲ ಆತನ ಬಳಿಗೆ ಯೇಸಪ್ಪನ ಬಳಿ ಬರ್ತಾರೋ ಪರಿಪೂರ್ಣವಾಗಿ ಒಂದು ಸರೆಂಡರ್, ಆತನ ಒಪ್ಪಿಸ್ಕೊಡುವಂಥದ್ದು, ಜೊತೆಗೆ ಆತನ ಮಾತುಗಳನ್ನು ಕೇಳುವಂಥದ್ದು, ಮತ್ತು ಶಿಷ್ಯತ್ವ, ಆತನ ಹಿಂಬಾಲಿಸುವಂಥದ್ದು ಮತ್ತು ಅದನ್ನು ಮಾಡುವಂಥದ್ದು, ಆತನ ಮಾತಿಗೆ ವಿಧೇಯರಾಗಿ ಮಾಡುವಂಥದ್ದಾಗಿರಬೇಕು. ಮೂರು ವಿಷಯಗಳು ಈ ವಾಕ್ಯದಲ್ಲಿ ನಮ್ಗೆ ತಿಳಿಸ್ಕೊಡ್ತಾ ಇರತ್ತೆ. ಜೊತೆಗೆ ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರ, ಒಂದು ಬಂಡೆ ಮೇಲೆ ಅಸ್ತಿವಾರ ಹಾಕಿರುವಾಗ ಮನೆ ತುಂಬ ದೃಢವಾಗಿ ಗಟ್ಟಿಯಾಗಿ ಇರುತ್ತೆ. ಪ್ರಳಯ ಬಂದರೂ ಆ ರಭಸಕ್ಕೆ ಆ ಮನೆ ಬಿದ್ದೋಗೋದಿಲ್ಲ, ಅದು ಕದಲಿಸೋದಕ್ಕೆ ಆಗೋದಿಲ್ಲ. ಆದರೆ ಇದು ಏನಕ್ಕೆ ಅಂದರೆ ಬಂಡೆ ಮೇಲೆ, ಆತನ ವಾಕ್ಯವೇ ನಮಗೆ ಒಂದು ಬಂಡೆಯಾಗಿದೆ, ಆತನ ವಾಕ್ಯ ನಮಗೆ ಜೀವವಾಗಿದೆ, ಆತನ ವಾಕ್ಯವೇ ನಮಗೆ ಎಲ್ಲವೂ ಆಗಿದೆ. ಆದರೆ ಆತನ ಮಾತನ್ನು ಕೇಳದಂತೆ ಮಾಡದಿರುವವನು ಅಸ್ತಿವಾರವಿಲ್ಲದ ಮಣ್ಣಿನ ಮೇಲೆ, ಅಸ್ತಿವಾರನೇ ಇಲ್ಲದ ಮಣ್ಣಿನ ಮೇಲೆ ಕಟ್ಟುವಂಥ ಮನುಷ್ಯರಿಗೆ ಹೋಲಿಕೆಯಾಗಿದೆ. ಅದು ತುಂಬ ರಭಸವಾಗಿ ಪ್ರವಾಹ ಬಂತು, ಅದು ಕೂಡಲೇ ಬಿತ್ತು, ಆ ಮನೆ ನಾಶನವು ದೊಡ್ಡದಾಗುತ್ತದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ವಾಕ್ಯದ ಮೂಲಕವಾಗಿ ನಾವು ನೋಡಿಕೊಳ್ಳೋಣ. ಯೋಹಾನ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ, ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಅನುಸರಿಸುವವನೇ ನನ್ನನ್ನು ಪ್ರೀತಿಸುವವನು ಮತ್ತು ನಾನು ಪ್ರೀತಿಸುವವನನ್ನು ನನ್ನ ತಂದೆಯು ಪ್ರೀತಿಸುವನು ಮತ್ತು ನಾನು ಅವನನ್ನು ಪ್ರೀತಿಸಿ ಅವನಿಗೆ ನನ್ನನ್ನು ವ್ಯಕ್ತಪಡಿಸಿಕೊಳ್ಳುವೆನು ಎಂದು ಹೇಳಿದನು. ಆಮೇನ್. ಇಲ್ಲಿ ಆತನ ಆಜ್ಞೆಗಳನ್ನು ಹೊಂದಿ ನಾವೆಲ್ಲರೂ ಯೇಸಪ್ಪನ ಮಾತುಗಳನ್ನು ಕೇಳಿ ನಾವು ಇದುವರೆಗೂ ಜೀವಿಸೋದಕ್ಕೆ ಸಾಧ್ಯವಾಗಿದೆ. ಮತ್ತು ಅನುಸರಿಸುವವನೇ, ಅದನ್ನು ಅನುಸರಿಸುವಾಗ ನಾವು ನಿಜವಾಗಿಯೂ ಆತನ ಪ್ರೀತಿಸ್ತಿದ್ದೇವೆ.
ಎಂಬುದಾಗಿ ತೋರಿಸ್ಕೊಡುತ್ತೆ. ನನ್ನನ್ನು ಪ್ರೀತಿಸುವವನನ್ನು ನನ್ನ ತಂದೆಯು ಪ್ರೀತಿಸುವನು. ಆಮೇನ್. ಮತ್ತು ನಾನು ಪ್ರೀತಿಸಿ ಅವನ ನನ್ನ ಪ್ರೀತಿಯನ್ನು ಅವನಿಗೆ ವ್ಯಕ್ತಪಡಿಸ್ಕೊಡ್ತೇನೆ, ನಾನು ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ, ಪ್ರೀತಿಸ್ತೇನೆ ಎಂಬುದಾಗಿ ಹೇಳ್ತಿದ್ದಾರಂತೆ ವಾಕ್ಯದ ಮೂಲಕವಾಗಿ. ಪ್ರೀತಿ ಮಾಡುವಾಗ ಆತನ ವಾಕ್ಯದ ಮೂಲಕ ಎಲ್ಲ ಕಷ್ಟ ಸಮಯದಲ್ಲೂ ನಮಗೆ ಒಂದು ಅಳಬೇಡ, ಹಿಂಸೆ ಸಮಯದಲ್ಲೂ ಹಿಂಸೆಯು ಸ್ವಲ್ಪ ಮಟ್ಟಿಗೆ ಮಾತ್ರವೇ, ಈ ರೋಗದ ಸಮಯದಲ್ಲಿರುವೆ ವಾಕ್ಯದ ಮೂಲಕವಾಗಿಯೇ ಈ ಲೋ ರೋಗವು ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ, ಗುಣಪಡಿಸುತ್ತೇನೆ, ನಾನು ಆರೋಗ್ಯದಾಯಕನು ಎಂಬುದಾಗಿ ನಮಗೆ ಧೈರ್ಯಪಡಿಸ್ತಾನೆ. ಯಾಕೆಂದರೆ ಲೋಕದಲ್ಲಿ ನಾವು ಯಾರಾದರೂ ನಮ್ಗೆ ತುಂಬ ಇಷ್ಟ ಅಂತ ಹೇಳುವಾಗ ಅವ್ರಿಗೇನೋ ಒಂದು ಕಷ್ಟ ಸಂಕಟ ರೋಗದಲ್ಲಿರುವಾಗ ನಾವು ಧೈರ್ಯಪಡಿಸ್ತೇವೆ ಮಾತಿನ ಮೂಲಕವಾಗಿ. ಅದಕ್ಕಿಂತ ಹೆಚ್ಚಾಗಿ ನಮಗೆ ಆತ್ಮಿಕವಾದ ತಂದೆ, ಆತ್ಮಿಕವಾಗಿ ದೇವರು ಯೇಸಪ್ಪ ಆಗಿರುವಾಗ ಎಲ್ಲ ವಿಷಯಗಳು ಆತನೇ ನಮಗೆ ಮುಂದೆ ನಡೆಸ್ಕೊಂಡು ಹೋಗ್ತಾನೆ, ಇದು ಸರಿ ಇದು ತಪ್ಪು ಎಂಬುದಾಗಿ. ಅದೇ ಮುಂದಿನ ವಾಕ್ಯಗಳು ನೋಡೋಣ. ಯಾಕೋಬ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಿಂದ ಇಪ್ಪತ್ತೈದನೇ ವಚನದವರೆಗೆ. ನೀವು ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ. ಯಾವನಾದರೂ ವಾಕ್ಯವನ್ನು ಕೇಳುವವನಾಗಿದ್ದು ಅದರ ಪ್ರಕಾರ ನಡೆಯದಿದ್ದರೆ ಅವನು ಕನ್ನಡಿಯಲ್ಲಿ ತನ್ನ ಹುಟ್ಟು ಮುಖವನ್ನು ನೋಡಿದ ಮನುಷ್ಯನಂತಿರುವನು. ಯಾಕೆಂದರೆ ಅವನು ತನ್ನನ್ನು ನೋಡಿಕೊಂಡು ಹೋಗಿ ತಾನು ಹೀಗಿದ್ದೇನೆಂಬುದನ್ನು ಆ ಕ್ಷಣವೇ ಮರೆತು ಬಿಡುವನು. ಆದರೆ ಬಿಡುಗಡೆಯನ್ನುಂಟು ಮಾಡುವ ಪರಿಪೂರ್ಣವಾದ ನಿಯಮವನ್ನು ಲಕ್ಷ್ಯಕೊಟ್ಟು ನೋಡಿ, ಇನ್ನು ನೋಡುತ್ತಲೇ ಇರುವವನು ವಾಕ್ಯವನ್ನು ಕೇಳಿ ಮರೆತು ಹೋಗುವನಾಗಿರದೆ ಅದರ ಪ್ರಕಾರ ನಡೆಯುವನಾಗಿದ್ದು ತನ್ನ ಕ್ರಿಯೆಗಳಿಂದ ಧನ್ಯನಾಗುವನು. ಆಮೇನ್. ಅಂದರೆ ಇಲ್ಲಿ ದೇವರ ವಾಕ್ಯವನ್ನು ಕೇಳಿ ಅದನ್ನು ನಡೆಯತಕ್ಕದೆಂಬುದಾಗಿ ಯೇಸಪ್ಪನೇ ಈ ವಾಕ್ಯದ ಬೈಬಲ್ ಪ್ರಕಾರ ನಾವು ನೋಡಬಹುದು. ನೀವು ವಾಕ್ಯ ಪ್ರಕಾರ ನಡೆಯುವರಾಗಿರಿ, ಪ್ರತಿಯೊಂದು ಮಾತಿನ ಪ್ರಕಾರ, ಅದೆಲ್ಲ ವಾಕ್ಯವೆಲ್ಲ ಆತನ ಮಾತುಗಳಾಗಿದೆ, ಅದ್ರ ಪ್ರಕಾರ ನಡೆಯುವಂತರಾಗಿರಿ. ಅದು ಕೇಳು ಮಾತ್ರವಾಗಿದ್ದು ನೀವು ನಿಮ್ಮನ್ನು ನೀವು ಮೋಸಗೊಳಿಸ್ಕೋಬೇಡ್ರಿ. ಮತ್ತು ಯಾವನಾದ್ರು ವಾಕ್ಯವನ್ನು ಬರೀ ಕೇಳ್ಕೊಂಡಿರುವುದಾದರೆ ಅದ್ರ ಪ್ರಕಾರ ನಡೆಯದಿದ್ದರೆ ಅವನು ಯಾವ ರೀತಿಯಾಗಿದ್ದಾನಂತೆ, ಒಂದು ಹುಟ್ಟು ಮಗು ಮುಖವನ್ನು ಮನುಷ್ಯನು ಕನ್ನಡಿಯಲ್ಲಿ ನೋಡ್ಕೊಂಡಿರುವಾಗ ಆ ಕ್ಷಣ ನೋಡ್ಕೋತಾನೆ, ಆ ಕ್ಷಣವೇ ಮರ್ತೋಗ್ಬಿಡ್ತಾನೆ ಬಂದ ತಕ್ಷಣ. ಅದೇ ರೀತಿಯಾಗಿ ನೀವಿರಬೇಡಿ. ನಾವು ದೇವರ ಬಳಿ ಬರುವಾಗ ನಾವೆಲ್ಲರೂ ನಾವು ಪಾಪಗಳ ಅರಿಕೆ ಮಾಡಿಬಿಟ್ವಿ. ನಾವು ಈ ಲೋಕದ ಪಾಪದ ಫಲ ಸತ್ತು ಯೇಸಪ್ಪನ ಕ್ರಿಸ್ತನ ಜೀವಿತ, ನೀತಿವಂತನ ಜೀವಿತಗಾನ ಜೀವಿಸ್ತೇವೆ ಎಂಬುದಾಗಿ ಒಂದು ಬಿಡುಗಡೆ ಸಿಕ್ತು, ಪರಿಪೂರ್ಣವಾದ ಒಂದು ನಿಯಮ ನಮಗೆ ಸಿಕ್ತು. ನಾವು ಇದೇ ರೀತಿ ಜೀವಿಸ್ತಿದ್ವಿ, ಇವಾಗ ಆ ಜೀವಿತ ಬೇಡ, ನಾವು ಕ್ರಿಸ್ತನ ಜೀವಿತ ಬೇಕು. ಯಾವ ರಕ್ಷೆ ಕೊಟ್ಟು ನೋಡಿದ್ವು, ಇನ್ನು ನೋಡ್ತಾನೆ ಇದ್ದೀವಿ. ಆತನ ಬರುವ, ಆತನ ಎದುರು ನೋಡುವುದಕ್ಕಾಗಿ ಆತನ ಎರಡನೇ ಬರೋಣ ನಾವು ನೋಡುವಂತನಾಗಿದ್ದೇವೆ, ಕಾಯ್ತಾ ಇದ್ದೀವಿ.
ಅದೇ ರೀತಿಗೆ ನಾವು ವಾಕ್ಯವನ್ನು ಕೇಳಿ ಮರೆತು ಹೋಗಿನರ ಹೋಗಿರದೆ ಅದರ ಪ್ರಕಾರವೇ ನಡ್ಕೊಂಡು ಹೋಗುವವನೇ ಮತ್ತು ಅದು ಕ್ರಿಯೆಗಳಿಗೆ ತೋರಿಸುವವನೇ ಧನ್ಯನಾಗುವನು ಎಂಬುದಾಗಿ ವಾಕ್ಯ ಹೇಳುತ್ತೆ. ಮತ್ತು ಮುಂದಿನ ವಾಕ್ಯ ನೋಡೋಣ. ಲೂಕ ಎಂಟನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ಆದರೆ ಆತನು ಪ್ರತ್ಯುತ್ತರವಾಗಿ ಅವರಿಗೆ, ದೇವರ ವಾಕ್ಯವನ್ನು ಕೇಳಿ ಅದರಂತೆ ಮಾಡುವ ಇವರೇ ನನ್ನ ತಾಯಿಯೂ ನನ್ನ ಸಹೋದರರೂ ಆಗಿದ್ದಾರೆ ಎಂದು ಹೇಳಿದನು. ಇಲ್ಲಿ ಯೇಸು ಸ್ವಾಮಿ ಅಲ್ಲಿ ಅನೇಕ ಗುಂಪಿನ ಜನರಿರುವಾಗ ಅಲ್ಲಿ ತನ್ನ ತಾಯಿಯು ಆತನ ಸಹೋದರರು ಆತನ ಬಳಿಗೆ ಬರೋಕ್ಕೆ ಸಾಧ್ಯ ಆಗದಿರುವಾಗ ಅಲ್ಲಿರುವಂಥ ಶಿಷ್ಯರು ಕೇಳ್ತಾರೆ, ನೋಡು, ನಿನ್ನ ನನ್ನ ತಾಯಿಯು ನನ್ನ ಸಹೋದರರು ನೀನು ನೋಡಬೇಕೆಂಬುದು ಅಪೇಕ್ಷೆ ಮಾಡ್ತಿದ್ದಾರೆ, ಅಲ್ಲಿ ನಿಂತಿದ್ದಾರೆ ಅಂತ ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ದೇವರ ವಾಕ್ಯವನ್ನು ಕೇಳಿ ಅದರಂತೆ ಮಾಡುವ ಇವರೇ ನನ್ನ ತಾಯಿಯು ನನ್ನ ಸಹೋದರರು ಎಂಬುದಾಗಿ ಅಲ್ಲಿ ಯಾರೆಲ್ಲ ಶಿಷ್ಯರು ತನ್ನ ಮಾತ್ರ ಕೇಳಿ ಅದನ್ನು ನಡೆಯುತ್ತಿದ್ದಾರಲ್ವ, ಅವರಿಗೆ ವಾಕ್ಯ ಹೇಳುವಂಥದ್ದಾಗಿದೆ. ಮತ್ತು ಮುಂದಿನ ವಾಕ್ಯ ಯೋಹಾನ ಹದಿಮೂರನೇ ಅಧ್ಯಾಯ ಹದಿನೇಳನೇ ವಚನ. ನೀವು ಇವುಗಳನ್ನು ತಿಳಿದುಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು. ಆಮೇನ್. ನಾವು ಬರೀ ಯಾವ ರೀತಿ ಬಂಡೆ ಮೇಲೆ ಅಸ್ತಿವಾರನ ಹಾಕಿ ಮೊದಲು ಬುದ್ಧಿವಂತನು ಮನೆಯನ್ನು ಕಟ್ಟಿದವನಾಗಿ ಅದೇ ರೀತಿ ನಾವಿರಬೇಕು. ಅದು ಕ್ರಿಯೆಗೆ ಕೇಳುವಂತನಾಗಿ ಅದನ್ನು ಅದು ಕ್ರಿಯೆಗಳಲ್ಲಿ ಮಾಡುವಂತನಾಗಿ. ಅದೇ ರೀತಿಗೆ ಯೇಸಪ್ಪನ ಮಾತುಗಳು, ಆತನ ಆಜ್ಞೆಗಳು ಎಲ್ಲವನ್ನು ನಾವು ಬರೀ ನಾವು ಕೇಳುವಂತರಾಗಿರಬಾರ್ದು, ನಮ್ಮ ಜೀವಿತ ಅಳವಡಿಸಿಕೊಂಡಿರಬೇಕು. ಆತನ ಬರುವ ತನಕವೂ ನರೆಯು ದೃಢವಾಗಿ ಆತನ ವಾಕ್ಯದ ಮೂಲಕವಾಗಿಯೂ ಆತನು ಹೇಳಿದಂಥ ಮಾತುಗಳ ಮೂಲಕವಾಗಿ ನಾವು ದೃಢವಾಗಿ ನಿಂತುಕೊಂಡು ಅದನ್ನು ಕ್ರಿಯೆಗಳು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಬೇಕು. ಇಲ್ಲ ನಾವು ಸ್ವಲ್ಪ ಕಷ್ಟ ಸಂಕಟ ಬರುವಾಗ ನಾವು ಹಿಂದೆ ಹೋಗ್ತೀವಿ, ಹಿಂಜರಿತೀವಿ ಅನ್ನೋದಾದರೆ ನಮಗೆ ಪರಲೋಕ ರಾಜ್ಯವೂ ಇಲ್ಲ. ಯಾವ ರೀತಿಗೆ ಒಂದು ಅಸ್ತಿವಾರ ಇಲ್ಲದ ಮಣ್ಣಿನ ಮಣ್ಣಿನ ಮೇಲೆ ಕಟ್ಟಿದಂಥ ಮರಳಿನ ಮೇಲೆ ಕಟ್ಟಿದಂಥ ಮನೆಯ ರೀತಿಯಾಗಿರ್ತೀವಿ. ಅದು ಸ್ವಲ್ಪ ಪ್ರವಾಹ ಬಂದ ತಕ್ಷಣಕ್ಕೆ ಒಂದು ನಾಶ, ದೊಡ್ಡ ನಾಶನವಾಯಿತು, ಆ ರೀತಿಯಾಗಿ ಆಗುತ್ತೆ. ನಾವು ಆತನ ಬರುವ ತನಕ ಎತ್ತಲ್ಪಡಬೇಕನ್ನುವುದಾದರೆ ನಾವು ಪ್ರತಿಯೊಂದು ವಿಷಯಗಳಲ್ಲೂ ಎಚ್ಚರಿಕೆ ಉಳ್ಳವರಾಗಿ ಆತನು ಹೇಳಿದಂಥ ಆಜ್ಞೆಗಳನ್ನು, ವಾಕ್ಯಗಳನ್ನು, ಪ್ರಾರ್ಥನೆಗಳಲ್ಲಿ ಯೇಸಪ್ಪನ ಮಾತುಗಳೇ ನಮಗೆ ಒಂದು ಅಡಿಪಾಯವಾಗಿ ಅಸ್ತಿವಾರವಾಗಿ ನಾವು ಉಪಯೋಗಿಸ್ಕೊಳ್ಳಬೇಕು. ಆಮೇನ್. ಕೊನೆಯದಾಗಿ ಚಿಕ್ಕ ಪ್ರಾರ್ಥನೆ ಮೂಲಕವಾಗಿ ನಾವು ಮುಗಿಸಿಕೊಳ್ಳೋಣ. ಯೇಸಪ್ಪ ಸ್ತೋತ್ರ ಕರ್ತನೆ, ಸ್ತೋತ್ರ ಪರಿಶುದ್ಧನಾದ ಯೇಸುವೆ ಸ್ತೋತ್ರಪ್ಪ. ಅಪ್ಪ, ಈ ಸಮಯದಲ್ಲಿ ಕರ್ತನಪ್ಪ, ಅಪ್ಪ ಬುದ್ಧಿವಂತನಾದರೂ ಕರ್ತನಪ್ಪ, ಬಂಡೆ ಅಸ್ತಿವಾರದ ಮೇಲೆ ಮನೆಯನ್ನು ಕಟ್ಟುವವನಾಗಿದ್ದನಪ್ಪ. ಗಾಳಿ, ಮಳೆ ಅಪ್ಪ, ಪ್ರವಾಹಗಳು ಬರುವಾಗಲೂ ಅದನ್ನು ಅಪ್ಪ ಅದು ಕದಲಿಸಕ್ಕೆ ಸಾಧ್ಯವಾಗಲಿಲ್ಲಪ್ಪ. ಆದರೆ ಬುದ್ಧಿವಂತ ಹೀನನಾದರೂ ಒಂದು ಅಸ್ತಿವಾರವಿಲ್ಲದ ಮರಳಿನ ಮೇಲೆ ಮನೆಯನ್ನು ಕಟ್ಟಿದವನಾಗಿದ್ದನಪ್ಪ. ಆತನ ತುಂಬ ಪ್ರವಾಹ ಬರುವಾಗ ಅದು ದೊಡ್ಡ ನಾಶನವಾಗಿ ಬಿದ್ದು ಹೋಗುವುದಾಗಿದೆ ರಾಜನೇ. ಅಪ್ಪ, ನಾವು ಆ ರೀತಿ ಆಗಬಾರ್ದು ರಾಜ. ನೀನು ಬರುವ ತನಕವೂ ಅಪ್ಪ, ನೀನು ಹೇಳಿರುವಂಥ ಪ್ರತಿಯೊಂದು ಅಪ್ಪ ಆಜ್ಞೆಗಳನ್ನು, ನೀನು ಹೇಳಿದಂಥ ಮಾತುಗಳನ್ನು ಕೇಳುವವರ ಮಾತ್ರವಾಗಿರದಪ್ಪ, ಅದನ್ನು ನನ್ನ ಜೀವಿತದಲ್ಲಿ ಅದನ್ನು ಕೈ ನಡೆಯುವಂಥ ಮಕ್ಕಳಾಗಿ ನಾವು ಮಾರ್ಪಡಿಸು ರಾಜ. ನೀವು ಬರುವ ತನಕವೂ ನಾವು ಅಪ್ಪ, ನೀವು ಬರುವಾಗ ನಾವು ಎತ್ತಲ್ಪಡಬೇಕಪ್ಪ ನಿಮ್ಮ ಸಂಗಡ ಕರ್ತನೆ. ಎಸಪ್ಪ, ಇದುವರೆಗೂ ನಮ್ಮ ನಡೆಸೋ ದೇವರಪ್ಪ, ಮುಂದೆ ನಡೆಸುವ ನೀನಾಗಿದ್ದಿಲ್ಲ ರಾಜನೇ. ಎಲ್ಲ ಸ್ತುತಿ ಘನಮಾನ ಮಹಿಮೆಯನ್ನು ಒಬ್ಬನಿಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಒಂದು ಜೀವಳ ತಂದೆ, ಆಮೇನ್ ಆಮೇನ್.